Welcome to Santosha Shikshana YouTube channel. ಆತ್ಮೀಯ ಮುಖ್ಯೋಪಾಧ್ಯಾಯರಿಗೆ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸಕ್ತ ಸಾಲಿನಲ್ಲಿ, ಅಂದರೆ 2023-24ನೇ ಸಾಲಿನಲ್ಲಿ ಪ್ರತಿ ಶಾಲೆಯಲ್ಲಿ DSERT ಆದೇಶದ ಪ್ರಕಾರ ಪರೀಕ್ಷಾ ಸಂಭ್ರಮ 2024 ಕಾರ್ಯಕ್ರಮವನ್ನು ನಾವು ಅನುಷ್ಠಾನ ಮಾಡಬೇಕಾಗಿರುತ್ತದೆ. ಪರೀಕ್ಷಾ ಸಂಭ್ರಮ ಅಂದರೆ ಮಕ್ಕಳು ಪರೀಕ್ಷೆಯನ್ನು ಸಂಭ್ರಮದಿಂದ ಆಚರಿಸುವಂಥ ಅವರನ್ನು ಪ್ರೇರೇಪಿಸುವುದು. ಪರೀಕ್ಷಾ ಸಂಭ್ರಮದ ಉದ್ದೇಶ ಶಾಲಾ ನಾಯಕರು ಸಹ ಶಿಕ್ಷಕರೊಂದಿಗೆ ಸೇರಿಕೊಂಡು ವಿದ್ಯಾರ್ಥಿಗಳು ಭಯಮುಕ್ತವಾಗಿ ಮತ್ತು ವಿಶ್ವಾಸದಿಂದ ಪರೀಕ್ಷೆಗಳನ್ನು ಎದುರಿಸಲು ಸಜ್ಜಾಗುವಂತೆ ಸಾಪ್ತಾಹಿಕ ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಮಾಡುತ್ತಾರೆ. ಅವುಗಳನ್ನು ನಾವು ಏರ್ಪಡಿಸಬೇಕು. ಅಂದರೆ ನಾವು ಶಾಲೆಯಲ್ಲಿ ಪರೀಕ್ಷಾ ಸಂಭ್ರಮ 2024 ಕಾರ್ಯಕ್ರಮವನ್ನು ಆಯೋಜಿಸಬೇಕಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪ್ರತಿ ವಿದ್ಯಾರ್ಥಿಯು ಪರೀಕ್ಷೆಯನ್ನು ಭಯಮುಕ್ತವಾಗಿ ಸಂಭ್ರಮದಿಂದ ಎದುರಿಸಬೇಕು. ಇದಕ್ಕಾಗಿ ನಾವು ನಮ್ಮ ಶಾಲೆಯಲ್ಲಿ ಪ್ರತಿ ತರಗತಿಯಲ್ಲಿ ಪರೀಕ್ಷಾ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಬೇಕು. ಇದರ ಅಂಗವಾಗಿ ನಾವು ಮಕ್ಕಳಿಗೆ ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಏರ್ಪಡಿಸಬೇಕು. ಮಕ್ಕಳೊಂದಿಗೆ ಸಮಾಲೋಚನೆ ಮಾಡಬೇಕು. ಮಕ್ಕಳಲ್ಲಿರುವ ಪರೀಕ್ಷಾ ಭಯವನ್ನು ದೂರ ಮಾಡಬೇಕು. ಪರೀಕ್ಷೆಯನ್ನು ಸಂಭ್ರಮದಿಂದ ಹಬ್ಬದ ರೀತಿಯಲ್ಲಿ ಆಚರಿಸುವಂತೆ ಅವರನ್ನು ಪ್ರೇರೇಪಿಸಬೇಕು. ಮಕ್ಕಳು ಪರೀಕ್ಷಾ ವಾತಾವರಣವನ್ನು ಅತ್ಯಂತ ವಿಶ್ವಾಸದಿಂದ, ಭಯಮುಕ್ತವಾಗಿ, ಸಂಭ್ರಮದಿಂದ ಆಚರಿಸುವಂತೆ ಮಾಡುವುದೇ ಈ ಪರೀಕ್ಷಾ ಸಂಭ್ರಮದ ಉದ್ದೇಶವಾಗಿದೆ. ಇದಕ್ಕಾಗಿ ನಾವು ಪರೀಕ್ಷಾ ಸಂಭ್ರಮ 2024 ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಆಯೋಜಿಸಬೇಕಾದರೆ ನಾಲ್ಕು ಪ್ರಮುಖ ಹಂತಗಳನ್ನು ನಿರ್ವಹಿಸಬೇಕಾಗುತ್ತದೆ. ಮೊದಲನೇ ಹಂತ ಪರೀಕ್ಷಾ ಸಂಭ್ರಮ ಆಯೋಜನೆ. ಇಲ್ಲಿ ಮುಖ್ಯ ಶಿಕ್ಷಕರು ಸಹ ಶಿಕ್ಷಕರ ಸಭೆಯನ್ನು ಕರೆದು ಪರೀಕ್ಷಾ ಸಂಭ್ರಮದ ಉದ್ದೇಶ ಮತ್ತು ಚಟುವಟಿಕೆಗಳನ್ನು ಹಂಚಿಕೊಂಡು, ಮುಖ್ಯ ಶಿಕ್ಷಕರು ತಮ್ಮ ಶಾಲಾ ವೇಳಾಪಟ್ಟಿಯಲ್ಲಿ ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಏರ್ಪಡಿಸಲು ಅವಧಿಯನ್ನು ಗುರುತಿಸಿಕೊಳ್ಳುವುದು. ಎರಡನೇದಾಗಿ ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಆಯೋಜನೆ ಮಾಡುವುದು. 45 ನಿಮಿಷಗಳ ಅವಧಿಯ ಶಿಬಿರಗಳನ್ನು ಏರ್ಪಡಿಸಬೇಕು. ಈ ಶಿಬಿರಗಳಲ್ಲಿ ನಾವು ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚಿಸಬೇಕು ಮತ್ತು ಮಕ್ಕಳಲ್ಲಿರುವ ಪರೀಕ್ಷಾ ಭಯವನ್ನು ದೂರ ಮಾಡುವಂತಹ ಕೆಲವೊಂದಿಷ್ಟು ಚಟುವಟಿಕೆಗಳನ್ನು, ಕೆಲವೊಂದು ಉಪನ್ಯಾಸಗಳನ್ನು ನಾವು ನೀಡುವುದು. ಮೂರನೇದಾಗಿ ಪರಸ್ಪರ ಹಂಚಿಕೆ ಶಿಬಿರಗಳ ವೀಕ್ಷಣೆ. ಮುಖ್ಯ ಶಿಕ್ಷಕರಾದವರು ತಮ್ಮ ಶಾಲೆಯ ಪ್ರತಿ ತರಗತಿಯಲ್ಲಿ ಆಯೋಜನೆ ಮಾಡಿರುವಂತಹ ಶಿಬಿರಗಳಲ್ಲಿ ಭಾಗವಹಿಸುವುದು ಮತ್ತು ಅಲ್ಲಿ ಮಕ್ಕಳೊಂದಿಗೆ ಸಮಾಲೋಚಿಸಿ ಸೂಕ್ತ ಮಾರ್ಗದರ್ಶನವನ್ನು ಮಾಡುವುದು.
ನಾಲ್ಕನೇದಾಗಿ ಪರೀಕ್ಷಾ ಸಂಭ್ರಮ ಗೋಡೆ ಫಲಕ. ಶಾಲೆಯಲ್ಲಿ ಸೂಕ್ತ ಜಾಗೆಯಲ್ಲಿ, ಅಂದರೆ ವಿದ್ಯಾರ್ಥಿಗಳು ಪ್ರತಿದಿನ ವೀಕ್ಷಿಸಬಹುದಾದ ಜಾಗೆಯಲ್ಲಿ ಪರೀಕ್ಷಾ ಸಂಭ್ರಮ ಗೋಡೆ ಫಲಕಗಳನ್ನು ತೂಗು ಹಾಕಬೇಕು. ಅಂದರೆ ಈ ಫಲಕಗಳು ಮಕ್ಕಳಲ್ಲಿರುವ ಪರೀಕ್ಷಾ ಭಯವನ್ನು ದೂರ ಮಾಡುವಂತಿರಬೇಕು. ಈ ನಾಲ್ಕು ಹಂತಗಳನ್ನು ನಾವು ಪೂರೈಸುವುದರ ಮೂಲಕ ನಮ್ಮ ಶಾಲೆಯಲ್ಲಿ ಪರೀಕ್ಷಾ ಸಂಭ್ರಮವನ್ನು ಏರ್ಪಡಿಸಬೇಕು. ಈ ಪರೀಕ್ಷಾ ಸಂಭ್ರಮದ ಕಾರ್ಯಕ್ರಮದ ಕುರಿತಾಗಿ ನಾವು ಫೋಟೋ ಮತ್ತು ವಿಡಿಯೋ ದಾಖಲೀಕರಣಗಳನ್ನು ಮಾಡಿಕೊಂಡು ಆ ಫೋಟೋ ಮತ್ತು ವಿಡಿಯೋಗಳನ್ನು HM ಲಾಗಿನ್ನ ದೀಕ್ಷಾ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡುವ ಅವಕಾಶವನ್ನು ಮುಖ್ಯ ಶಿಕ್ಷಕರ ದೀಕ್ಷಾ ಲಾಗಿನ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಮುಖ್ಯ ಶಿಕ್ಷಕರು ತಮ್ಮ ಶಾಲೆಯಲ್ಲಿ ಪ್ರತಿ ಶಿಕ್ಷಕರು ಪ್ರತಿ ತರಗತಿಯಲ್ಲಿ ಆಯೋಜಿಸಿರುವ ಪರಸ್ಪರ ಹಂಚಿಕೆ ಶಿಬಿರಗಳ ಹಾಗೂ ಗೋಡೆ ಫಲಕಗಳ ಫೋಟೋ ವಿಡಿಯೋಗಳನ್ನು ದಾಖಲೀಕರಣ ಮಾಡಿಕೊಂಡು ತಮ್ಮ ದೀಕ್ಷಾ ಪೋರ್ಟಲ್ ಲಾಗಿನ್ನಲ್ಲಿ ಇದಕ್ಕೆ ಸಂಬಂಧಿಸಿದ 7 ಚಟುವಟಿಕೆಗಳನ್ನು ನಿರ್ವಹಿಸುವುದರ ಮೂಲಕ ಅಪ್ಲೋಡ್ ಮಾಡಬೇಕು. ಹಾಗಾದರೆ ನಾವು ಮುಖ್ಯ ಶಿಕ್ಷಕರು ದೀಕ್ಷಾ ಲಾಗಿನ್ನಲ್ಲಿ ಫೋಟೋ ವಿಡಿಯೋಗಳನ್ನು ಹೇಗೆ ಅಪ್ಲೋಡ್ ಮಾಡಬೇಕು ಎನ್ನುವುದನ್ನು ನೋಡೋಣ. ಮುಖ್ಯ ಶಿಕ್ಷಕರು ದೀಕ್ಷಾ ಪೋರ್ಟಲ್ನಲ್ಲಿ ಹಲವಾರಷ್ಟು ಕೋರ್ಸ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ದೇವೆ. ಅಂದರೆ ನಾವು ಈಗಾಗಲೇ ಲಾಗಿನ್ ಆಗಿದ್ದೇವೆ. ಅಥವಾ ಮೊದಲನೇ ಬಾರಿ ದೀಕ್ಷಾ ಪೋರ್ಟಲನ್ನು ಉಪಯೋಗಿಸುತ್ತಿದ್ದರೆ ಪ್ಲೇಸ್ಟೋರ್ನಲ್ಲಿ ದೀಕ್ಷಾ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡಿರಿ. ನಂತರ ಭಾಷೆಯನ್ನು ಸೆಲೆಕ್ಟ್ ಮಾಡಿರಿ. ನಂತರ ಶಾಲಾ ಮುಖ್ಯಸ್ಥ ಸೆಲೆಕ್ಟ್ ಮಾಡಿರಿ. ನಂತರ welcome to Diksha login page open ಆಗುತ್ತದೆ. ಮುಖ್ಯ ಶಿಕ್ಷಕರು ತಮ್ಮ ಮೊಬೈಲ್ ನಂಬರ್ ಹಾಗೂ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಬೇಕು. ಪಾಸ್ವರ್ಡ್ ಮರೆತಿದ್ದರೆ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ ಮೊಬೈಲ್ ನಂಬರ್ ಮತ್ತು ಹೆಸರು ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ಗೆ ಬಂದ OTP ಹಾಕಿರಿ ಹಾಗೂ ಹೊಸ ಪಾಸ್ವರ್ಡನ್ನು ಸೆಟ್ ಮಾಡಿರಿ. ನಂತರ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ನಾವು ದೀಕ್ಷಾ ಮೊಬೈಲ್ ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ಕೆಳಗಡೆ home, search button, download button ಹಾಗೂ ಪ್ರೊಫೈಲ್ ಲೋಗೋ, ಇಲ್ಲಿ ಪ್ರೊಫೈಲ್ ಲೋಗೋ ಇದೆ. ಪ್ರೊಫೈಲ್ ಲೋಗೋ ಮೇಲೆ ಕ್ಲಿಕ್ ಮಾಡಿ ನಾವು ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಕೆಲವೊಂದಿಷ್ಟು ಮಾಹಿತಿಗಳನ್ನು ಅಪ್ಡೇಟ್ ಮಾಡಲು ಪರಿಷ್ಕರಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನಾವು ರೋಲ್ ಮತ್ತು ಸಬ್ ರೋಲನ್ನು ಚೇಂಜ್ ಮಾಡ್ಕೊಳ್ಬೇಕು. ರೋಲ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಲವೊಂದಷ್ಟು ಆಪ್ಷನ್ಗಳು ಓಪನ್ ಆಗುತ್ತವೆ. ನಾವು ಶಾಲಾ ಮುಖ್ಯಸ್ಥರು ಅಥವಾ ಅಧಿಕಾರಿಗಳು ಆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಸಬ್ ರೋಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ HM ಅಂತ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅಪ್ಡೇಟ್ ಮಾಡಿ. ಡಿಸ್ಟಿಕ್, ಬ್ಲಾಕ್, ಕ್ಲಸ್ಟರ್, ಸ್ಕೂಲ್ ಈ ಮಾಹಿತಿಗಳನ್ನು ಅವಶ್ಯವಿದ್ದರೆ ಅಪ್ಡೇಟ್ ಮಾಡಿ. ಸಲ್ಲಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ ಮೇನ್ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನಾವು ನೋಡ್ಬೋದು 4 ಹೊಸ ಆಪ್ಷನ್ಗಳು ಎನೇಬಲ್ ಆಗಿವೆ. ವೀಕ್ಷಣೆ, ಪ್ರೊಜೆಕ್ಟ್ಸ್, ವೀಕ್ಷಣೆ, ಸಮೀಕ್ಷೆ, ಕೋರ್ಸ್ಗಳು, ವರದಿಗಳು. ನಾವು ಇಲ್ಲಿ ವೀಕ್ಷಣೆ ಮೇಲೆ ಕ್ಲಿಕ್ ಮಾಡಿ ಪರೀಕ್ಷಾ ಸಂಭ್ರಮದ ಉದ್ದೇಶವನ್ನು ನಾವಿಲ್ಲಿ ಓದಿಕೊಳ್ಳಬಹುದು. ನಂತರ ಇಲ್ಲಿ ಏರೋ ಮಾರ್ಕ್ ಇದೆ, ಆ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ನೆಕ್ಸ್ಟ್ ಬಟನ್ ಓಪನ್ ಆಗುತ್ತದೆ. ಪರೀಕ್ಷಾ ಸಂಭ್ರಮ. ಇಲ್ಲಿ ಬ್ಲೂ ಕಲರ್ನಲ್ಲಿ ಸ್ಟಾರ್ಟ್ ಇಂಪ್ರೂವ್ಮೆಂಟ್ ಅಂತ ಇದೆ. ಸ್ಟಾರ್ಟ್ ಇಂಪ್ರೂವ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಸ್ಟಾರ್ಟ್ ಇಂಪ್ರೂವ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಪ್ರಗತಿ 0/7 ಅಂತ ಇದೆ. ಅಂದರೆ ನಾವು ಇನ್ನೂ ಯಾವುದೇ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿಲ್ಲ. ಇಲ್ಲಿ ನಾವು ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಬೇಕು. ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಲು ಬಲಗಡೆ ಟಾಸ್ಕ್ ಡೀಟೇಲ್ಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಟಾಸ್ಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ 7 ಚಟುವಟಿಕೆಗಳು ಕಾಣಿಸುತ್ತವೆ. ನಾವು 7 ಚಟುವಟಿಕೆಗಳನ್ನು ಪೂರೈಸುವುದರ ಮೂಲಕ ಈ ಒಂದು ದೀಕ್ಷಾ ಪೋರ್ಟಲ್ನಲ್ಲಿ ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಅಪ್ಡೇಟ್ ಮಾಡಬೇಕು. ಮೊದಲನೇ ಚಟುವಟಿಕೆ, ಪರೀಕ್ಷಾ ಸಂಭ್ರಮವನ್ನು ಹೇಗೆ ನಡೆಸಬಹುದು ಎಂದು ತಿಳಿಯಲು ವ್ಯೂ ರಿಸೋರ್ಸ್ ಮೇಲೆ ಕ್ಲಿಕ್ ಮಾಡಿರಿ. ಅಂದರೆ ಕೆಳಗಡೆ ಸಂಪನ್ಮೂಲಗಳನ್ನು ನೋಡಿ ಹಳದಿ ಕಲರ್ನಲ್ಲಿ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ನಾವು PDF ರೂಪದಲ್ಲಿರ್ತಕ್ಕಂಥ ಪರೀಕ್ಷಾ ಸಂಭ್ರಮದ ಮಾಹಿತಿಯನ್ನು ಓದಿಕೊಳ್ಳಬೇಕು. ಪರೀಕ್ಷಾ ಸಂಭ್ರಮದ ಸಂಪನ್ಮೂಲವನ್ನು ಓದಿದ ನಂತರ ಈ ಟಾಸ್ಕನ್ನು ಕಂಪ್ಲೀಟ್ ಮಾಡಲು ಮ್ಯಾಂಡಿಟರಿ ಅಂತ ಒಂದು ಹಳದಿ ಕಲರ್ನಲ್ಲಿ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು 4 ಮುಖ್ಯವಾದಂತಹ ಭಾಗಗಳನ್ನು ನೋಡ್ತೇವೆ. ಒಂದು ಕ್ಯಾಲೆಂಡರ್, ಇನ್ನೊಂದು ಸ್ಥಿತಿಗತಿ, ಮತ್ತೊಂದು ಸಬ್ ಟಾಸ್ಕ್, ಮತ್ತೊಂದು ಆ್ಯಡ್ ಫೈಲ್ಸ್. ಇಲ್ಲಿ ನಾವು ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿ ಈ ಚಟುವಟಿಕೆಯನ್ನು ಯಾವ ದಿನಾಂಕಕ್ಕೆ ನಿರ್ವಹಿಸಿದ್ದೇವೆ ಆ ದಿನಾಂಕವನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಡನ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ.
ಡೇಟಲ್ಲಿ ಬರುತ್ತದೆ. ನಂತರ ಸ್ಥಿತಿಗತಿ ಅಥವಾ ಸ್ಟೇಟಸ್, ಇಲ್ಲಿ not started ಅಂತ ಇದೆ. ಇಲ್ಲಿ ಏರೋ ಮಾರ್ಕ್, ಅದರ ಮೇಲೆ ಕ್ಲಿಕ್ ಮಾಡಿ. ಕಂಪ್ಲೀಟೆಡ್ ಅಂದರೆ ನಾವು ಈ ಟಾಸ್ಕನ್ನು ಕಂಪ್ಲೀಟ್ ಮಾಡಿದ ಮೇಲೆ ಕಂಪ್ಲೀಟೆಡ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನೀವು ಮಾಡಿದ ಬದಲಾವಣೆಗಳು ಯಶಸ್ವಿಯಾಗಿವೆ ಅಂತ ಮೆಸೇಜ್ ಬರುತ್ತದೆ. ಸಬ್ ಟಾಸ್ಕ್, ಇಲ್ಲಿ ಸಬ್ ಟಾಸ್ಕ್ನಲ್ಲಿ ಈ ಒಂದು ಟಾಸ್ಕಿಗೆ ಸೂಕ್ತವಾದ ಹೆಸರನ್ನು ನಾವಿಲ್ಲಿ ಬರಿಬೇಕು. ಸೂಕ್ತವಾದ ಹೆಸರನ್ನು ಬರೆದು ಆ್ಯಡ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಅಂತ ಇದೆ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಬಾಕ್ಸ್ ಓಪನ್ ಆಗುತ್ತದೆ. ಈ ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಪಟ್ಟಂತಹ ಶಾಲೆಯಲ್ಲಿ ನಿರ್ವಹಿಸಿದ 4 ಹಂತಗಳ ಫೋಟೋ ಮತ್ತು ವಿಡಿಯೋಗಳ ದಾಖಲೀಕರಣಗಳನ್ನು ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಲು ಇಮೇಜ್ ಅಥವಾ ವಿಡಿಯೋ ಅಥವಾ PDF files ಯಾವುದಾದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಥವಾ ಯೂಟ್ಯೂಬ್ ಲಿಂಕ್ ನೀವು ಹಾಕಿದರೆ ಯೂಟ್ಯೂಬ್ ಲಿಂಕ್ನು ಕೂಡ ನಾವು ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಇಲ್ಲಿ ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಅಲೋ ಕೊಡಿ. ನಿಮ್ಮ ಗ್ಯಾಲರಿಯಲ್ಲಿರ್ತಕ್ಕಂಥ ನೀವು ದಾಖಲೀಕರಣ ಮಾಡಿಕೊಂಡ ಫೋಟೋವನ್ನು ಸೆಲೆಕ್ಟ್ ಮಾಡಿ. ನಂತರ ಅಟ್ಯಾಚ್ ಫೈಲ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಬ್ಯಾಕ್ ಬಟನ್ ಬನ್ನಿ. ನಾವು ಟಾಸ್ಕ್ ಕಂಪ್ಲೀಟ್ ಮಾಡಿದ ಮೇಲೆ ಈ ರೀತಿ ಗ್ರೀನ್ ಕಲರ್ನಲ್ಲಿ ರೈಟ್ ಮಾರ್ಕ್ ಬರುತ್ತದೆ. ಇದೇ ರೀತಿ 7 ಟಾಸ್ಕ್ಗಳನ್ನು ನಾವು ಕಂಪ್ಲೀಟ್ ಮಾಡಬೇಕು. 2, ಎಲ್ಲ ತರಗತಿಯಲ್ಲಿ ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಆಯೋಜಿಸಲು ಸಹ ಶಿಕ್ಷಕರೊಂದಿಗೆ ಸಭೆ ನಡೆಸಿರಿ. ಮುಖ್ಯ ಶಿಕ್ಷಕರು ಸಹ ಶಿಕ್ಷಕರೊಂದಿಗೆ ಸಭೆಯನ್ನು ನಡೆಸಿ ಆ ಸಭೆಯ ಮಾಹಿತಿಯನ್ನು ನಾವು ಇಲ್ಲಿ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ದಿನಾಂಕಕ್ಕೆ ಸಭೆಯನ್ನು ನಡೆಸಿದ್ದೀರಾ ಆ ದಿನಾಂಕವನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಂತರ ಸ್ಥಿತಿಗತಿ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಕಂಪ್ಲೀಟೆಡ್ ಅಂತ ಕೊಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಸಬ್ ಟಾಸ್ಕ್ನಲ್ಲಿ ಸಹಶಿಕ್ಷಕರ ಸಭೆ ಅಂತ ಟೈಪ್ ಮಾಡಿ ಆ್ಯಡ್ ಫೈಲ್ಸ್, ನೀವು ಶಿಕ್ಷಕರೊಂದಿಗೆ ಸಭೆ ಮಾಡುತ್ತಿರೋ ಫೋಟೋವನ್ನು ಅಪ್ಲೋಡ್ ಮಾಡಿ ಬ್ಯಾಕ್ ಬಟನ್ ಮೇಲೆ ಬಂದಾಗ ಇಲ್ಲಿ ಅದು ಕೂಡ ಗ್ರೀನ್ ಮಾರ್ಕ್ನಲ್ಲಿ ಬರುತ್ತದೆ. ಇದೇ ರೀತಿ ನಾವು 7 ಚಟುವಟಿಕೆಗಳನ್ನು ನಿರ್ವಹಿಸಬೇಕು. 3, ಸಾಪ್ತಾಹಿಕವಾಗಿ ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಸಂಘಟಿಸುವಲ್ಲಿ ಸಹಶಿಕ್ಷಕರನ್ನು ಬೆಂಬಲಿಸಿ. ಇದರ ಕುರಿತಾದಂಥ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು.
4, ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಗಮನಿಸಿ ವಿದ್ಯಾರ್ಥಿಗಳೊಂದಿಗೆ ತಾವು ತೊಡಗಿಸಿಕೊಳ್ಳಿರಿ. ಸಹಶಿಕ್ಷಕರು ಏರ್ಪಡಿಸಿರುವ ಪರಸ್ಪರ ಹಂಚಿಕೆ ಶಿಬಿರಗಳಲ್ಲಿ ತಾವು ಕೂಡ ಭಾಗವಹಿಸಿ ಆ ಫೋಟೋಗಳನ್ನು ಕೂಡ ನಾವಿಲ್ಲಿ ಅಪ್ಡೇಟ್ ಮಾಡಬೇಕು. ಐದನೇದು, ತರಗತಿಯಲ್ಲಿ ನಡೆಸಿದ ಪರಸ್ಪರ ಹಂಚಿಕೆ ಶಿಬಿರದ ಕುರಿತು ಶಿಕ್ಷಕರೊಂದಿಗೆ ಅವಲೋಕಿಸಿ. ತರಗತಿಯಲ್ಲಿ ನಡೆಸಿದ ಹಂಚಿಕೆ ಶಿಬಿರದ ಕುರಿತು ಶಿಕ್ಷಕರೊಂದಿಗೆ ಅವಲೋಕಿಸಿ, ಶಿಕ್ಷಕರೊಂದಿಗೆ ಸಭೆಗಳನ್ನು ಮಾಡಿ ಆ ಮಾಹಿತಿಯನ್ನು ಕೂಡ ನಾವಿಲ್ಲಿ ಅಪ್ಡೇಟ್ ಮಾಡಬೇಕು. 6, ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಶಾಲೆಯಲ್ಲಿ ಪರೀಕ್ಷಾ ಸಂಭ್ರಮ ಗೋಡೆ ಫಲಕ, ಸೂಚನಾ ಫಲಕಗಳನ್ನು ರಚಿಸಿರಿ. ವಿದ್ಯಾರ್ಥಿಗಳು ಪ್ರತಿದಿನ ವೀಕ್ಷಿಸಬಹುದಾದ ಜಾಗೆಯಲ್ಲಿ ಗೋಡೆ ಬರಹ, ಪರೀಕ್ಷೆಯ ಕುರಿತು ಭಯವನ್ನು ಹೋಗಲಾಡಿಸುವಂತಹ ಕೆಲವೊಂದಿಷ್ಟು ಸ್ಲೋಗನ್ ಹಾಗೂ ಪರೀಕ್ಷಾ ವೇಳಾಪಟ್ಟಿ ಒಳಗೊಂಡಿರ್ತಕ್ಕಂಥ ಪರೀಕ್ಷಾ ಗೋಡೆ ಫಲಕಗಳನ್ನು ನೇತು ಹಾಕಿರ್ತಕ್ಕಂಥ ವಿಡಿಯೋ ಫೋಟೋಗಳನ್ನು ನಾವು ಈ 6ನೇ ಟಾಸ್ಕ್ನಲ್ಲಿ ಅಪ್ಲೋಡ್ ಮಾಡಬೇಕು. ನಂತರ 7, ಪರಸ್ಪರ ಹಂಚಿಕೆ ಶಿಬಿರ ಮತ್ತು ಪರೀಕ್ಷಾ ಸಂಭ್ರಮದ ಗೋಡೆ ಫಲಕದ ಚಿತ್ರಗಳು, ವಿಡಿಯೋ ತುಣುಕುಗಳನ್ನು ಅಪ್ಲೋಡ್ ಮಾಡಿ. 7ನೇ ಟಾಸ್ಕ್ನಲ್ಲಿಯೂ ಕೂಡ ನಾವು ಕೆಲವೊಂದಷ್ಟು ಫೋಟೋ ಹಾಗೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು. ಈ 7 ಟಾಸ್ಕ್ಗಳನ್ನು, ಒಂದನೇ ಟಾಸ್ಕನ್ನು ನಾವು ಯಾವ ರೀತಿ ಕಂಪ್ಲೀಟ್ ಮಾಡಿದ್ದೇವೆ ಅದೇ ರೀತಿ 7 ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಬೇಕು. ಇನ್ನೂ ಏನಾದರೂ ವಿಶೇಷ ಚಟುವಟಿಕೆಗಳನ್ನು ನೀವು ನಿರ್ವಹಿಸಿದರೆ ಆ್ಯಡ್ your own task ಮೇಲೆ ಕ್ಲಿಕ್ ಮಾಡಿ ಅದನ್ನು ಕೂಡ ನಾವು ಇಲ್ಲಿ ಸೇರಿಸಬಹುದು. ಈ ರೀತಿಯಾಗಿ 7 ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಪ್ರಗತಿ 7/7 ಪೂರ್ಣಗೊಂಡಿತ್ತು ಅಂತ ಗ್ರೀನ್ ಕಲರ್ನಲ್ಲಿ ಬರುತ್ತದೆ. ನಂತರ ಈ ಡೇಟಾವನ್ನು ಸಿಂಕ್ ಡೇಟಾ ಮೇಲೆ ಕ್ಲಿಕ್ ಮಾಡಿ ನಾವು ನಮ್ಮ ಡೇಟಾವನ್ನು ಸಿಂಕ್ ಮಾಡಬೇಕು. ನಂತರ ಇಲ್ಲಿ ಸಬ್ಮಿಟ್ ಇಂಪ್ರೂವ್ಮೆಂಟ್ ಅನ್ನುವಂಥ ಒಂದು ಆಪ್ಷನ್ ಬ್ಲೂ ಕಲರ್ನಲ್ಲಿ ಡಿಸ್ಪ್ಲೇ ಆಗುತ್ತದೆ. ಆ ಸಬ್ಮಿಟ್ ಇಂಪ್ರೂವ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಒಂದು ಪರೀಕ್ಷಾ ಸಂಭ್ರಮದ ಕುರಿತಾದ ಮಾಹಿತಿಯನ್ನು ಫೈನಲ್ ಸಬ್ಮಿಟ್ ಮಾಡಬೇಕು. ಇದಿಷ್ಟು ಕಾರ್ಯವನ್ನು ನಾವು ಶಾಲೆಯಲ್ಲಿ ನಿರ್ವಹಿಸಿದ ಫೋಟೋ ವಿಡಿಯೋಗಳನ್ನು ದೀಕ್ಷಾ ಪೋರ್ಟಲ್ನಲ್ಲಿ, ಅದು HM ಲಾಗಿನ್ನಲ್ಲಿ ಅಪ್ಲೋಡ್ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.